ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ವಾರಣಾಸಿಯಲ್ಲಿ ಗಂಗೆಯ ದಡದಲ್ಲಿ ಜಾತ್ರೆಯೊಂದು ನಡೆಯುತ್ತಿರುತ್ತದೆ. ಹುಡುಗರ ಗುಂಪೊಂದು ಗಂಗೆಯ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಜಾತ್ರೆಯನ್ನ ನೋಡಲು ದೋಣಿಯಲ್ಲಿ ತೆರಳುತ್ತಾರೆ. ಮೊದಲೇ ಅದು ಜಾತ್ರೆ ಅಂದ ಮೇಲೆ ಹೇಳಬೇಕಾ, ಹುಡುಗರು ಸಂಜೆಯವರೆಗೂ ಕೈಯಲ್ಲಿರುವ ಕಾಸೆಲ್ಲ ಖಾಲಿಯಾಗುವವರೆಗೂ ಅಲ್ಲೇ ಕಾಲ ಕಳೆದು ತಮ್ಮ ಕೈಯಲ್ಲಿದ್ದ ಹಣ ಖಾಲಿಯಾದ ನಂತರ ದೋಣಿ ಹತ್ತಿ ಗಂಗಾ ನದಿಯ ಇನ್ನೊಂದು ದಡವನ್ನು ಸೇರಿದರು. ಆದರೆ ಒಬ್ಬ ಹುಡುಗ ಮಾತ್ರ ಗೆಳೆಯರಿಂದ ಹಿಂದೆ ಉಳಿದುಕೊಂಡ. ಅವನ ಕೈಯಲ್ಲಿನ ಕಾಸು ಅದಾಗಲೇ ಖಾಲಿಯಾಗಿತ್ತು. ದೋಣಿಯವನಿಗೆ ಕೊಡೋದಕ್ಕೂ ಆತನ ಬಳಿ ಹಣ ಇರಲಿಲ್ಲ. ಗೆಳೆಯರ ಬಳಿ ಹಣ ಕೇಳೋದಕ್ಕೆ ಆತನ ಸ್ವಾಭಿಮಾನ ಒಪ್ಪಲಿಲ್ಲ. ಗೆಳೆಯರೆಲ್ಲ ಮಾತಿನ ಭರದಲ್ಲಿ ಆ ಹುಡುಗನನ್ನ ಬಿಟ್ಟು ದೋಣಿ ಹತ್ತಿದ್ರು. ದಡ ಸೇರಿ ನೋಡಿದ್ರೆ ತಮ್ಮ ಮಿತ್ರನೊಬ್ಬ ಕಾಣ್ತಾ ಇಲ್ಲ. ಈ ಹುಡುಗ ಹರಿತಾ ಇರೋ ಗಂಗಾ ನದಿಗೆ ಧುಮುಕಿ ಈಜಿ ದಡ ಸೇರಿದ. ಆಗ ಗೆಳೆಯರೆಲ್ಲ ನಿಟ್ಟುಸಿರು ಬಿಟ್ರು. ಗೆಳೆಯರೇ, ಆ ಸ್ವಾಭಿಮಾನಿ ಹುಡುಗನೇ ಮುಂದೆ ಭಾರತದ ಸ್ವಾಭಿಮಾನವನ್ನ ಕಾಪಾಡಿದ. ತಾನು ಉಪವಾಸ ಬೇಕಾದರೂ ಇರಬಲ್ಲೆ, ಸ್ವಾಭಿಮಾನವನ್ನ ಬಿಡೋದಿಲ್ಲ ಎಂದು ಸಾರಿದ ನಮ್ಮ ದೇಶದ ಎರಡನೇ ಪ್ರಧಾನಿ, ನಮ್ಮ ಹೆಮ್ಮೆಯ lLall Bahaddur Shastri. ಅಕ್ಟೋಬರ್ 2 ಭಾರತೀಯರ ಪಾಲಿನ ಅದೃಷ್ಟದ ದಿನ. ಭಾರತೀಯರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲದಿರುವ ದಿನ. ಈ ದಿನ ನಮ್ಮ ದೇಶದ ಎರಡು ಮಹಾನ್ ಚೇತನಗಳ ಉದಯವಾದ ದಿನ. ಒಂದು ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಇವರ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ನೀವು ಒಮ್ಮೆ ನೋಡಿ. ಇಂದಿನ ಸಂಚಿಕೆಯಲ್ಲಿ ನಾವು ಭಾರತದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Lal Bahaddur Shastri ಅಕ್ಟೋಬರ್ 2, 1904ರಂದು ಉತ್ತರ ಪ್ರದೇಶದ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ತಂದೆ ಶಾರದಾ ಪ್ರಸಾದ್ ಶ್ರೀವಾತ್ಸವ್ ಶಾಲಾ ಶಿಕ್ಷಕರಾಗಿದ್ದರು. ತಾಯಿ ರಾಮ್ ದುಲಾರಿ ದೇವಿ. ಶಾಸ್ತ್ರೀಜಿಯವರಿಗೆ 18 ತಿಂಗಳು ತುಂಬಿದಾಗ ಅವರ ತಂದೆ ಮರಣಕ್ಕೀಡಾದರು. ಅದು ಪ್ಲೇಗ್ ರೋಗಕ್ಕೆ ತುತ್ತಾಗಿ. ನಂತರ ಶಾಸ್ತ್ರೀಜಿಯವರು ತಮ್ಮ ತಾಯಿಯ ಜೊತೆಯಲ್ಲಿ ತಾತನ ಮನೆಯಲ್ಲಿ ಬೆಳೆದರು. ತಾತನ ಮನೆಯಲ್ಲಿ ವಾಸಿಸುತ್ತಿರುವಾಗಲೇ shastriji ಮಿರ್ಜಾಪುರದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದರು. ಕಾಶಿ ವಿದ್ಯಾಪೀಠದಿಂದ ಪದವಿ ಪಡೆದು ಶಾಸ್ತ್ರಿ ಎಂಬ ಬಿರುದಿನೊಂದಿಗೆ ಹೊರಬಂದರು. ವಾರಣಾಸಿಯಲ್ಲಿ ಹರಿಶ್ಚಂದ್ರ ಪ್ರೌಢಶಾಲೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ವಿದ್ಯಾರ್ಥಿಯಾಗಿದ್ದಾಗಲೇ ಸ್ವಾತಂತ್ರ್ಯ ಹೋರಾಟದ ಕಡೆಗೆ ಅವರ ಒಲವಿತ್ತು. ಅದಾಗಲೇ ಬಾಲಗಂಗಾಧರ ತಿಲಕ್ ಎಂಬ ಬಿರುಗಾಳಿ ಭಾರತ ಸ್ವಾತಂತ್ರ್ಯ ಹೋರಾಟವನ್ನು ಪ್ರವೇಶಿಸಿಯಾಗಿತ್ತು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳುವ ಮೂಲಕ ದೇಶದೆಲ್ಲೆಡೆ ಸ್ವರಾಜ್ಯದ ಕಿಚ್ಚನ್ನ ಹತ್ತಿಸಿದ್ದರು.
ತಿಲಕರೆಂದರೆ ಶಾಸ್ತ್ರೀಜಿಯವರಿಗೆ ಅಪಾರ ಗೌರವ. ತಿಲಕರನ್ನ ನೋಡಿ ಕಣ್ತುಂಬಿಕೊಳ್ಳಬೇಕು, ಅವರ ವಾಣಿಗಳನ್ನ ಆಲಿಸಬೇಕೆಂಬ ಹಂಬಲ. ಒಮ್ಮೆ ತಿಲಕರು ವಾರಣಾಸಿಗೆ ಬಂದಿದ್ದಾಗ ಸಾಲ ಮಾಡಿ ಹಣ ಪಡೆದು shastriji ವಾರಣಾಸಿಗೆ ಬಂದು ತಿಲಕರನ್ನು ಕಂಡರು. ತಿಲಕರ ಸಂದೇಶ ಶಾಸ್ತ್ರೀಜಿಯವರ ಕಿವಿಯಲ್ಲಿ ಪಾಂಚಜನ್ಯದ ಹಾಗೆ ಮೊಳಗಿತ್ತು. ಗಾಂಧೀಜಿ ಅಸಹಕಾರ ಚಳುವಳಿಯನ್ನ ಹೂಡಿದಾಗ ಗಾಂಧೀಜಿಯವರ ಕರೆಗೆ ಓಗೊಟ್ಟು ಶಾಸ್ತ್ರೀಜಿಯವರು 1921ರಲ್ಲಿ ಶಾಲೆಯಿಂದ ಹೊರಬಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದರು. ಆಗ ಆ ಹುಡುಗನಿಗೆ ಕೇವಲ 17 ವರ್ಷ. ತಾಯಿ ಬಂಧುಗಳು ಆ ಹುಡುಗನಿಗೆ ಎಷ್ಟೇ ಬುದ್ಧಿವಾದ ಹೇಳಿದರೂ ಆ ಹುಡುಗನದ್ದು ಒಂದೇ ಹಠ, ತನ್ನ ಜೀವವನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಸವೆಸಬೇಕೆಂಬುದು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ shastriji ಜೈಲಿನ ದರ್ಶನ ಅನುಭವಿಸಿದ್ದು ಒಟ್ಟು 7 ಬಾರಿ. ಅವರು ಇಡೀ 9 ವರ್ಷಗಳನ್ನು ಸೆರೆಮನೆಯಲ್ಲೇ ಕಳೆಯುತ್ತಾರೆಂದರೆ ಅದು ರಾಷ್ಟ್ರದ ಬಗ್ಗೆ ಅವರಿಗಿದ್ದ ನಿಷ್ಠೆ. shastriji ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಅವರ ಒಬ್ಬ ಮಗಳು ಅಸ್ವಸ್ಥರಾಗಿ ಹಾಸಿಗೆ ಹಿಡಿದಿದ್ದಳು. ಲಾಲ್ ಬಹದ್ದೂರರನ್ನು ಹೊರಗಡೆ ಬಿಡಬೇಕೆಂದರೆ ಅವರು ಚಳುವಳಿಯಲ್ಲಿ ಭಾಗವಹಿಸುವುದಿಲ್ಲ ಎಂದು ಬರೆದುಕೊಡಬೇಕೆಂಬ ಷರತ್ತು ಬೇರೆ. ನಾನು ಹಾಗೆ ಬರೆದುಕೊಡಲು ಸಾಧ್ಯವೇ ಇಲ್ಲವೆಂದು shastriji ಕಡ್ಡಿ ತುಂಡಾದಂತೆ ಹೇಳಿದರು. ಅಂತಿಮವಾಗಿ 15 ದಿನಗಳ ಅವಧಿಗೆ ಶಾಸ್ತ್ರೀಜಿಯವರನ್ನ ಹೊರಬಿಡಲಾಯಿತು. ದುರಾದೃಷ್ಟವಶಾತ್ shastriji ಮನೆಗೆ ಬರುವ ವೇಳೆಗಾಗಲೇ ಮಗಳು ಸಾವಿನ ಮನೆ ಸೇರಿಯಾಗಿತ್ತು. ಮಗಳ ಅಂತ್ಯಕ್ರಿಯೆಯನ್ನು ಮುಗಿಸಿದ shastriji ಅವಧಿ ಮುಗಿಯುವುದಕ್ಕೂ ಮುನ್ನವೇ ಜೈಲಿಗೆ ಹಿಂದಿರುಗಿದರು. ಅದು 1942ರ ಕ್ವಿಟ್ India ಚಳುವಳಿಯ ಸಂದರ್ಭ. ತೀವ್ರ ಜ್ವರದಿಂದ ಬಳಲುತ್ತಿದ್ದ ಅವರ ಮಗ, ಈ ಹೋರಾಟ ನಿಮಗೆ ಬೇಡ, ನೀವು ಹೋಗಬೇಡಿ ಎಂದರೂ ದೇಶದ ಬಿಡುಗಡೆಗಾಗಿ shastriji ದೃಢ ನಿರ್ಧಾರ ಮಾಡಿ ಮಗನ ಮಾತನ್ನು ಕೇಳದ shastriji ಹೋರಾಟದಲ್ಲಿ ಭಾಗವಹಿಸಿದ್ದರು. ಅಂತಿಮವಾಗಿ 1947ರ ಆಗಸ್ಟ್ 15ರಂದು ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿತು. ಭಾರತ ಸ್ವಾತಂತ್ರ್ಯಗೊಂಡ ನಂತರ shastriji ಗೋವಿಂದ ವಲ್ಲಭ ಪಂತ್ರವರ ಸಂಪುಟದಲ್ಲಿ ಪೊಲೀಸ್ ಮತ್ತು ಸಾರಿಗೆ ಸಚಿವರಾಗಿ ಉತ್ತರ ಪ್ರದೇಶದಲ್ಲಿ ಸೇವೆ ಸಲ್ಲಿಸಿದರು. shastriji ಮಹಿಳಾ ಸಬಲೀಕರಣದ ಪರವಾಗಿದ್ದರು. ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಉತ್ತರ ಪ್ರದೇಶದಲ್ಲೇ ಮಹಿಳಾ ಕಂಡಕ್ಟರ್ಗಳನ್ನು ನೇಮಿಸಿದ ಕೀರ್ತಿ ಶಾಸ್ತ್ರೀಜಿಯವರಿಗೆ ಸಲ್ಲುತ್ತದೆ. ಜವಾಹರ್ಲಾಲ್ ನೆಹರೂರವರ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿಯೂ ಗೃಹ ಖಾತೆ ಮತ್ತು ರೈಲ್ವೆ ಖಾತೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರು. ಭಾರತದ ಎರಡನೇ ಗೃಹ ಸಚಿವರಾಗಿದ್ದ ಶಾಸ್ತ್ರೀಜಿಯವರಿಗೆ ಸ್ವಂತ ಮನೆಯೇ ಇರಲಿಲ್ಲ. ಶಾಸ್ತ್ರೀಜಿಯವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಆಂಧ್ರ ಪ್ರದೇಶದ ಮೆಹಬೂಬ್ ನಗರ ಮತ್ತು ತಮಿಳುನಾಡಿನ ಅರಿಯಲೂರಿನಲ್ಲಿ 2 ರೈಲ್ವೆ ಅಪಘಾತಗಳಾಗುತ್ತವೆ. ಈ ಅಪಘಾತಕ್ಕೆ ಶಾಸ್ತ್ರೀಜಿಯವರು ತಮ್ಮನ್ನ ತಾವೇ ಹೊಣೆ ಮಾಡಿಕೊಂಡು ನೆಹರೂರವರಿಗೆ ರಾಜೀನಾಮೆ ಪತ್ರ ನೀಡುತ್ತಾರೆ. ಆದರೆ ನೆಹರೂರವರು ರಾಜೀನಾಮೆಯನ್ನ ಅಂಗೀಕರಿಸಲು ಸಿದ್ಧರಿರಲಿಲ್ಲ.
ಆದರೆ ಅದು shastriji ಹಿಡಿದ ಪಟ್ಟನ್ನು ಸಡಿಲಿಸಲಿಲ್ಲ. ಅಂತಿಮವಾಗಿ ನೆಹರೂರವರು ಮನಸ್ಸಿಲ್ಲದ ಮನಸ್ಸಿನಿಂದ ರಾಜೀನಾಮೆಯನ್ನು ಅಂಗೀಕರಿಸಲೇಬೇಕಾಯಿತು. ಇದೊಂದು ಚಿನ್ನದ ಮಾನದಂಡವನ್ನು ಸೃಷ್ಟಿಸಿದ ರಾಜೀನಾಮೆ ಎಂದು ಮುಕ್ತ ಕಂಠದಿಂದ ಹೊಗಳಿದರು. ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಮೇ 27, 1964ರಲ್ಲಿ ನಿಧನರಾದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಘಟಾನುಘಟಿ ನಾಯಕರುಗಳಿದ್ದರೂ ಈ ವಾಮನ ಮೂರ್ತಿಗೆ ಪಟ್ಟಾಭಿಷೇಕ ಮಾಡಲಾಯಿತು. ಈ ಮೂಲಕ shastriji ದೇಶದ ಎರಡನೇ ಪ್ರಧಾನಿಯಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಪ್ರಧಾನಿ ಪದವಿಯನ್ನು ನಿಭಾಯಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಬದಲಾಗಿ ಅದು ಮುಳ್ಳಿನ ಮೇಲಿನ ನಡಿಗೆಯಾಗಿತ್ತು. ಅದಾಗಲೇ 1962ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿ ಅತಿ ದೊಡ್ಡ ಆಘಾತವನ್ನು ಚೀನಾ ನೀಡಿತ್ತು. ಜೊತೆಗೆ ಪ್ರಧಾನಿ ನೆಹರೂರವರ ಮೃತ್ಯು, ಜೊತೆಗೆ ಇದರ ಲಾಭ ಪಡೆಯಲು ಹವಣಿಸುತ್ತಿದ್ದ ಪಾಪಿ ಪಾಕಿಸ್ತಾನ ಬೇರೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ shastriji ದೇಶವನ್ನ ಮುನ್ನಡೆಸಿದ ರೀತಿ ನಿಜಕ್ಕೂ ಪ್ರಶಂಸಾರ್ಹ. 1965ರಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ವೈಮಾನಿಕ ದಾಳಿಯನ್ನ ಆರಂಭಿಸಿತು. ಆ ಸಂದರ್ಭದಲ್ಲಿ ಪಾಕ್ನ ಅಧ್ಯಕ್ಷ ಅಯೂಬ್ ಖಾನ್ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತವನ್ನ ಭಾರತೀಯ ಸೇನೆ ನೀಡಿತ್ತು. ಈ ಸಂದರ್ಭದಲ್ಲಿ shastriji ಸೇನೆಗೆ ಮುಕ್ತ ಸ್ವಾತಂತ್ರ್ಯವನ್ನ ನೀಡಿದ್ದರು. ಇಲ್ಲಿಯವರೆಗೂ ಇದ್ದಂತಹ ಭಾರತೀಯ ತಟಸ್ಥ ವಿದೇಶಾಂಗ ನೀತಿಯ ಸ್ವರೂಪವೇ ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಏಟಿಗೆ ಎದುರೇಟು ಅನ್ನುವಂತಹ ವಿದೇಶಾಂಗ ನೀತಿಯನ್ನ ಅಳವಡಿಸಿಕೊಂಡಿತು ಭಾರತ. ನಾವು ಉಳಿಯಲಿ ಅಥವಾ ಇಲ್ಲದಿರಲಿ, ಈ ದೇಶ ಗಟ್ಟಿಯಾಗಬೇಕು, ಈ ಧ್ವಜವು ಹಾರಾಡುತ್ತಲೇ ಇರಬೇಕು ಎನ್ನುತ್ತಾ shastriji ಪಾಕ್ನ ಲಾಹೋರ್ನ ಮೇಲೆ ದಾಳಿ ಮಾಡುವಂತೆ ಭಾರತೀಯ ಸೇನೆಗೆ ಆದೇಶವಿತ್ತರು. ಇಂತಹ ಒಂದು ಆದೇಶಕ್ಕಾಗಿಯೇ ಕಾಯುತ್ತಿದ್ದ ಭಾರತೀಯ ವೈಮಾನಿಕ ಪಡೆ ನೇರವಾಗಿ ಪಾಕ್ನ ನಡುಮನೆಗೆ ನುಗ್ಗಿ ದಾಳಿ ಆರಂಭಿಸಿತು. ಜೈ ಜವಾನ್ ಜೈ ಕಿಸಾನ್ ಎನ್ನುತ್ತಾ shastriji ಭಾರತೀಯ ಸೇನೆಯನ್ನ ಹುರಿದುಂಬಿಸಿದರು. ಭಾರತದ ಈ ರೀತಿಯ ಪ್ರತಿದಾಳಿಯನ್ನು ಕನಸಿನಲ್ಲೂ ಎಣಿಸಿರದ ಅಯೂಬ್ ಖಾನ್ ಯುದ್ಧವನ್ನು ಹೇಗಾದರೂ ನಿಲ್ಲಿಸಿ ಎಂದು ಅಮೆರಿಕದ ಕಾಲಿಗೆ ಬಿದ್ದ. ಅಮೆರಿಕದಿಂದ ಭಾರತಕ್ಕೆ ಯುದ್ಧ ಹಿಂತೆಗೆದುಕೊಳ್ಳುವಂತೆ ಕರೆ ಬಂದಾಗ ಭಾರತ ಕ್ಯಾರೆ ಅನ್ನಲಿಲ್ಲ. ಆಗ ಅಮೆರಿಕದಿಂದ ನೀವು ಯುದ್ಧ ನಿಲ್ಲಿಸಲಿಲ್ಲ ಅಂದರೆ ನಾವು ನಿಮಗೆ ಗೋಧಿಯನ್ನ ಕೊಡೋದಿಲ್ಲ ಎಂಬ ಬೆದರಿಕೆ ಬೇರೆ. ಈ ವಿಷಯವನ್ನ ನೇರವಾಗಿ shastriji ದೇಶದ ಜನತೆಯ ಮುಂದಿಟ್ಟರು. ನಾವು ಪಾಕ್ನೊಂದಿಗೆ ಯುದ್ಧವನ್ನ ನಿಲ್ಲಿಸಿ ರಾಜಿ ಮಾಡಿಕೊಳ್ಳಿಲ್ಲ ಅಂದರೆ ಅಮೆರಿಕ ನಮಗೆ ಗೋಧಿಯನ್ನ ಕೊಡೋದಿಲ್ವಂತೆ. ಸ್ವಾಭಿಮಾನ ಮತ್ತು ಊಟ ಇವೆರಡರ ಆಯ್ಕೆ ನಿಮ್ಮದೇ. ನನ್ನ ಆಯ್ಕೆ ಮಾತ್ರ ಸ್ವಾಭಿಮಾನವೇ ಹೊರತು ಊಟವಲ್ಲ.
ಸ್ವಾತಂತ್ರ್ಯ ಮತ್ತು ಸಮಗ್ರತೆ ಅಪಾಯದಲ್ಲಿರುವಾಗ ನಮ್ಮೆಲ್ಲ ಶಕ್ತಿಯಿಂದ ಸವಾಲನ್ನೆದುರಿಸುವುದೊಂದೇ ನಮ್ಮ ಕರ್ತವ್ಯ. ನಾವು ಒಗ್ಗೂಡಬೇಕು ಮತ್ತು ಅಗತ್ಯವಿರುವ ಯಾವುದೇ ತ್ಯಾಗವನ್ನ ಮಾಡಲು ಸಿದ್ಧರಿರಬೇಕೆನ್ನುತ್ತಾ ದೇಶದ ಜನತೆಗೆ ವಾರದಲ್ಲಿ ಒಂದು ದಿನ ಒಂದು ಹೊತ್ತಿನ ಊಟ ತ್ಯಜಿಸಲು ಕರೆ ನೀಡಿದರು. ಸ್ವತಃ ಶಾಸ್ತ್ರೀಜಿಯವರು ಹಾಗೆ ನಡೆದುಕೊಂಡರು. ಪ್ರತಿ ಸೋಮವಾರದಂದು ಒಂದು ಹೊತ್ತಿನ ಊಟವನ್ನು ತ್ಯಜಿಸಲು ನಿರ್ಧರಿಸಲಾಯಿತು. ಆ ದಿನವನ್ನು ಶಾಸ್ತ್ರಿ ಸೋಮವಾರವೆಂದೇ ಕರೆಯಲಾಯಿತು. ಸೋವಿಯತ್ ರಷ್ಯಾದ ಕಡೆಯಿಂದಲೂ ಯುದ್ಧ ನಿಲುಗಡೆಗೆ ಒತ್ತಡ ಬರಲಾರಂಭಿಸಿತು. ಅಂತಿಮವಾಗಿ shastriji ಪಾಕ್ನೊಂದಿಗೆ ಶಾಂತಿ ಒಪ್ಪಂದಕ್ಕೆ ಒಪ್ಪಿಗೆ ಸೂಚಿಸಿದರು. ಪಾಕ್ನೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಸೋವಿಯತ್ ರಷ್ಯಾದ ತಾಷ್ಕೆಂಟ್ಗೆ ತೆರಳಿದ shastriji ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರದ ದಿನ, ಅಂದರೆ 1966ರ ಜನವರಿ 11ರ ರಾತ್ರಿ ದಿಂಬಿಗೆ ತಲೆ ಒರಗಿದರು. ಅಲ್ಲೇ shastriji ಚಿರನಿದ್ರೆಗೆ ಜಾರಿದರು. ಶಾಸ್ತ್ರೀಜಿಯವರ ಸಾವು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಶಾಸ್ತ್ರೀಜಿಯವರ ಸಾವಿನ ಕುರಿತು ಸರಿಯಾದ ತನಿಖೆಯೂ ಆಗದಿರುವುದು ವಿಷಾದನೀಯವಾಗಿದೆ. ಭಾರತದಲ್ಲಿ ಹಸಿರು ಕ್ರಾಂತಿಯನ್ನ ಬೆಂಬಲಿಸುವ ಮೂಲಕ ಭಾರತದಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಹೆಚ್ಚಲು shastriji ಕಾರಣರಾದರು. ಯಾವ ಅಮೆರಿಕ ಗೋಧಿ ಕೊಡಲು ನಿರಾಕರಿಸಿತೋ ಅದೇ ಅಮೆರಿಕ ಈಗ ಭಾರತದ ಮುಂದೆ ಗೋಧಿಗಾಗಿ ಬೇಡಿಕೆ ಇಡುತ್ತಿದೆ. ಶಾಸ್ತ್ರೀಜಿಯವರ ಕಾಲದಲ್ಲಿ ಆರಂಭಗೊಂಡ ಕ್ಷೀರಕ್ರಾಂತಿ ಮುಂದೆ ದೇಶದ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದಿದೆ. ಗ್ರಾಮೀಣ ಭಾಗದ ಜನರಿಗೆ ಈ ಕ್ಷೀರೋದ್ಯಮ ಆಶಾಕಿರಣವಾಗಿದೆ. ಇಂದು ಪ್ರಪಂಚದಲ್ಲಿಯೇ ಭಾರತ ಅತಿ ದೊಡ್ಡ ಹಾಲು ಉತ್ಪಾದಕ ದೇಶವಾಗಿದೆ. ಶಾಸ್ತ್ರೀಜಿಯವರ ಸರಳತೆ ನಮ್ಮೆಲ್ಲರಿಗೂ ಆದರ್ಶವಾಗಿದೆ. ಶಾಸ್ತ್ರೀಜಿಯವರು ತಮ್ಮ ಧೋತಿ ಹರಿದಾಗ ಆ ಧೋತಿಯನ್ನ ಬಿಸಾಡದೆ ಅದನ್ನ ಹರಿದು ಕರವಸ್ತ್ರವನ್ನಾಗಿ ಬಳಸಿದಂತಹ ಮಹಾತ್ಮ shastriji. ಇದು ಗೆಳೆಯರೇ, ನಮ್ಮ ದೇಶಕ್ಕಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದ ಮಹಾತ್ಮನ ಕಿರುಪರಿಚಯ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.